ನಮಸ್ಕಾರ, GautaMi news Karnataka. ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬಾಗಲಕೋಟೆಯ ಬ್ರೇಕಿಂಗ್ ನ್ಯೂಸ್. ಇನ್ಮೇಲೆ ಬಾಗಲಕೋಟೆಯಲ್ಲಿ traffic tools full strict. I T M C ಜಾರಿಗೆ ತಂದ Bagalkot ರಾಜ್ಯದ ನಾಲ್ಕನೇ ಜಿಲ್ಲೆ. ಮುನ್ನೂರ ಇಪ್ಪತ್ನಾಲ್ಕು ಸಿಸಿ ಕ್ಯಾಮೆರಾಗಳ ಅಳವಡಿಕೆ. ನಿಯಮ ಉಲ್ಲಂಘಿಸಿದರೆ ಮನೆಗೆ ದಂಡದ ರಸೀತಿ. ರಾಜ್ಯದಲ್ಲಿ ಎನ್ಐಸಿಯಿಂದ ನೇರವಾಗಿ ನಿರ್ವಹಣೆಯಾಗುವ ಈ ವಿಚಾರ. I T M S intelligent traffic management system. ಇನ್ಮುಂದೆ ಸಂಚಾರ ನಿಯಮ ಉಲ್ಲಂಘಿಸುವ ಸವಾರರಿಗೆ ದಂಡದ ರಸೀತಿ ನೇರವಾಗಿ ಮನೆ ಬಾಗಿಲಿಗೆ. ಪ್ರತಿ ಸವಾರನ ಚಲನವಲನಗಳ ಸೆರೆ ಹಿಡಿಯುವ ಕ್ಯಾಮೆರಾಗಳು, ಮುಖ್ಯವಾಗಿ ಕಾರ್ಯನಿರ್ವಹಿಸುವ ಡಬಲ್ ಟು ಎ ಐ ಕ್ಯಾಮೆರಾಗಳು, ಆಟೋಮೆಟಿಕ್ ನಂಬರ್ ಪ್ಲೇಟ್ ರಿಜಿಸ್ಟ್ರೇಷನ್ ಕ್ಯಾಮೆರಾಗಳು, ನಿಯಮ ಉಲ್ಲಂಘಿಸುವ ವಾಹನಗಳ ನಂಬರ್ಗಳನ್ನು ಸೆರೆ ಹಿಡಿಯುವ ಕ್ಯಾಮೆರಾಗಳು, ಅರವತ್ತೈದು ಫೋರ್ ಕೆ ಕ್ಯಾಮೆರಾಗಳು, ಅರವತ್ತು ಪಿಟಿಜೆಡ್ ಕ್ಯಾಮೆರಾಗಳ ಅಳವಡಿಕೆ. ಮುಖ್ಯವಾಗಿ ಬೈಕ್ ಸವಾರರು ಹೆಲ್ಮೆಟ್ ಧರಿಸದಿದ್ರೆ, ತ್ರಿಬಲ್ ರೈಡಿಂಗ್ ಮಾಡಿದ್ರೆ, ಸೀಟ್ ಬೆಲ್ಟ್ ಹಾಕದಿದ್ರೆ, ಚಾಲನೆ ವೇಳೆ ಮೊಬೈಲ್ ಬಳಸಿದ್ರೆ ದಂಡ ಕಟ್ಟಿಟ್ಟ ಬುತ್ತಿ. ನಿಯಮ ಉಲ್ಲಂಘಿಸುವವರಿಗೆ ಕಂಟ್ರೋಲ್ ರೂಮ್ನಿಂದಲೇ ಜಾಗೃತಿ ಮೂಡಿಸುವ ಕಾರ್ಯ. ವಾಹನಗಳ ನಂಬರ್ಗಳನ್ನು ಗುರುತಿಸುವ ಡಬಲ್ ಟು ಎ ಐ ಕ್ಯಾಮೆರಾಗಳು. ಎಸ್ ಪಿ ಆಫೀಸ್ನಲ್ಲೇ ಇರುವ ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನೆಯಾಗುತ್ತೆ. R C book, R T O ಕಚೇರಿ ಲಿಂಕ್ ಇದ್ದು ಆ ವಾಹನ ಮಾಲೀಕ ಯಾರು ಎಂದು ನಮೂದನೆಯಾಗುತ್ತೆ. ಐದು ನಿಮಿಷದಲ್ಲಿ ವಾಹನ ಮಾಲೀಕರಿಗೆ ಮೊಬೈಲ್ಗೆ ಮೆಸೇಜ್ ರವಾನೆಯಾಗುತ್ತೆ. ಬಳಿಕ ಮನೆಗೆ ದಂಡದ ರಸೀತಿ ಹೋಗುತ್ತೆ. ದಂಡ ಪಾವತಿಸಲು ಜಿಲ್ಲೆಯಲ್ಲಿ ಒಟ್ಟು ಹತ್ತು ಪೊಲೀಸ್ ಠಾಣೆಗಳ ಗುರುತು ಮಾಡಲಾಗಿದೆ. ಅದೇ ಠಾಣೆಗಳಿಗೆ ತೆರಳಿ ಕಟ್ಟಲೇಬೇಕು ದಂಡ. ಆನ್ಲೈನ್ನಲ್ಲೂ ಸಹ ದಂಡ ಪಾವತಿಸುವ ಅವಕಾಶ. ದಂಡ ಪಾವತಿಸದಿದ್ರೆ ಆರ್ ಸಿ ಬುಕ್ ಮೇಲೆ ಬೀಳುತ್ತೆ ಬೋಜ. ವಾಹನ ಮಾರಾಟ ಮಾಡಲು ಸಮಸ್ಯೆ ಬಹಳ. ಬೋಜ ತೆಗೆಸದೆ ಬಳಿಕವೇ ಆರ್ ಟಿ ಒ ಕಚೇರಿನಲ್ಲಿ ನೋಂದಣಿಗೆ ಅವಕಾಶ. ಬೈಕ್ ಸವಾರರಿಗೆ ಎಚ್ಚರಿಕೆ ನೀಡಿದ Bagalkot ಎಸ್ ಪಿ ಅಮರನಾಥ್ ರೆಡ್ಡಿ. ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ GautaMi news Karnataka.
ಹೇಳಕ್ಕಾಗಲ್ಲ. ತಾವು ಫುಟ್ಪಾತಿಂದ ಹಿಂದೆ ಹಚ್ಕೋಬೇಕು. ಫುಟ್ಪಾತ್ ಅಂದ್ರೆ ಜನರು ಓಡಾಡಕ್ಕೆ ಇರೋದು. ನೀವು ಹಣ್ಣು ವ್ಯಾಪಾರ ಮಾಡಂಗಿದ್ರೆ ಆ ಫುಟ್ಪಾತ್ ಇಂದ ಇರಬೇಕು. ನೋಡಿ, ಆ K twenty eight M nine double three, K zero nine M H nine triple five Scorpio ನೋಡಿ, ನೀವು ಲೆಫ್ಟ್ ಸೈಡ್ ಪಾರ್ಕ್ ಮಾಡಿ, ಮೇನ್ ರೋಡಲ್ಲಿ ಪಾರ್ಕ್ ಮಾಡಬೇಡಿ.
Red shirt Platina bike remove ಮಾಡಿ ಅಲ್ಲಿ ಬಸ್ ಸ್ಟ್ಯಾಂಡಿಂದ. ರೆಡ್ ಶರ್ಟ್ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಪಾರ್ಕ್ ಮಾಡುವಂತಿಲ್ರಿ ಇವ್ರೆ. ಅಲ್ಲಿ ಪಾರ್ಕಿಂಗ್ ಮಾಡಿ ಬಂದು ಅಲ್ಲಿ ಕರ್ಕೊಂಡು ಹೋಗ್ಬೇಕು ಜನನ್ನ. ಮೇನ್ ರೋಡಲ್ಲಿ ಪಾರ್ಕ್ ಮಾಡಿದಾರೆ ನೋಡಿ, ನಿಮಗೆ ನೋ ಪಾರ್ಕಿಂಗ್ ಫೈನ್ ಬೀಳುತ್ತೆ ಫೈವ್ ಹಂಡ್ರೆಡ್. ಕಾರನ್ನ ಯಾವತ್ತು ಒಳಗಡೆ ಪಾರ್ಕ್ ಮಾಡಬೇಕು, ಮೇನ್ ರೋಡಲ್ಲಿ ನಿಲ್ಸಿ ಹೋಗ್ತಾ ಇದ್ದೀರಿ ನೋಡಿ ನೀವು. ರಿಮೂವ್ ಮಾಡಿ ಅಲ್ಲಿಂದ. Bagalkot ಜಿಲ್ಲಾ ಪೊಲೀಸ್ ಪ್ರಕಟಣೆ. ಬಾಗಲಕೋಟೆಯ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗಾಗಲೇ Bagalkot ನಗರದಲ್ಲಿ ನವನಗರ ವಿದ್ಯಾಗಿರಿಯಲ್ಲಿ I T M S intelligence traffic management system ಮುಖಾಂತರ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಅನ್ನು ಮಾಡ್ತಾ ಇದ್ದು, ಎಲ್ಲ Bagalkot ಜನರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಕಾರ್ನಲ್ಲಿ ಓಡಾಡೋರು ಸೀಟ್ ಬೆಲ್ಟ್ ಧರಿಸಬೇಕಾಗಿ ವಿನಂತಿ. ಇನ್ನು ಮುಂದೆ ಸಂಚಾರಿ ನಿಯಮಗಳನ್ನು ಯಾರು ಉಲ್ಲಂಘನೆ ಮಾಡ್ತೀರಿ, I T M S software ಮುಖಾಂತರ, ಎ ಐ ಕ್ಯಾಮ್ರಾಗಳ ಮುಖಾಂತರ ನಿಮ್ಮ ಗಾಡಿ ಮೇಲೆ ದಂಡವನ್ನು ವಿಧಿಸಲಾಗುತ್ತದೆ. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಕೂಡ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು. ಇಲ್ಲದಿದ್ದರೆ ನಿಮ್ಮ ಗಾಡಿ ಮೇಲೆ ದಂಡವನ್ನು ವಿಧಿಸಲಾಗುವುದು. Bagalkot ಸಾರ್ವಜನಿಕರಲ್ಲಿ ಕಳಕಳಿಯ ವಿನಂತಿ, ದಯವಿಟ್ಟು ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ. ನಮಸ್ಕಾರ.
Four two two zero helmet ಹಾಕಿಲ್ಲ ನೀವು. ಹೆಲ್ಮೆಟ್ ಹಾಕ್ಬೇಕಲ್ಲ. ನಿಮ್ಮ ಸೇಫ್ಟಿಗಾಗಿ ಹೇಳೋದು, ಹೆಲ್ಮೆಟ್ ಹಾಕ್ಬೇಕಲ್ರಿ. ಎಲೆಕ್ಟ್ರಿಕ್ ವೆಹಿಕಲ್ ಹೆಲ್ಮೆಟ್ ಹಾಕ್ಬೇಕಲ್ಲ. ಹೆಲ್ಮೆಟ್ ಹಾಕ್ಬೇಕಲ್ರಿ. K twenty nine P one eight six five Kia car stop line ಇಂದ ಅಷ್ಟು ಮುಂದೆ ಬಂದ್ರೆ ಹೇಗ್ರಿ? ಬಾಕಿಯವ್ರ ವೆಹಿಕಲ್ ಹೇಗೆ ಪಾಸ್ ಆಗಬೇಕು? K twenty nine K forty one six one three two Ertiga seat belt ಹಾಕೋಬೇಕಲ್ರಿ. Three eight nine nine helmet ಹಾಕ್ಬೇಕಲ್ರಿ. Cap ಹಾಕಿದ್ರಲ್ಲ ನೀವು, ಹೆಲ್ಮೆಟ್ ಹಾಕ್ಬೇಕು ತಾನೆ ಅಲ್ವಾ? ಹಾಕ್ಬೇಕಲ್ರಿ, ಹೆಲ್ಮೆಟ್ ಹಾಕ್ಬೇಕು ತಾನೆ?
ಎಲ್ಲಾರು ನೋಡ್ರಿ sir.
Twenty nine E F five five six five helmet ಹಾಕ್ಬೇಕಲ್ರಿ sir, helmet ಹಾಕ್ಬೇಕಲ್ವಾ?
ಹೌದು. ಹ್ಞೂ.
B eight four nine five ಎಲ್ಲಿ ನಿಲ್ಲಿಸಿ ತಗೊಳ್ಳೋದ್ರಿ ಅದು? Eight four nine five auto ಎಲ್ಲಿ ನಿಲ್ಲಿಸ್ತೀರ? ಝೀರೋ. ಮೇಡಮ್ ನೀವೇನೆ ಹೆಲ್ಮೆಟ್ ಹಾಕಿಲ್ಲ.
ಎಲ್ಲಿ ಕೇಳತ್ತಾರ?
ನಂಬರ್ ಪ್ಲೇಟ್ ಬೇಕಲ್ರಿ. ಹೆಲ್ಮೆಟ್ ಹಾಕಿಲ್ಲ. K twenty eight H three one five two ನಿಮ್ಮದು ಹೆಲ್ಮೆಟ್ ಇಲ್ಲ. E H five three nine four ನಿಮ್ಮದು ಹೆಲ್ಮೆಟ್ ಇಲ್ಲ. ಹೇಳೋದು.